ಜನಸಿರಿ ಫೌಂಡೇಶನ್ ವತಿಯಿಂದ ಇದೇ ನಮ್ಮ ಇಪ್ಪತ್ತೈದನೇ ತಾರೀಕು ನಮ್ಮ ಬನ್ನೇರುಘಟ್ಟದ ಶ್ರೀ ಸಾಯಿ ಸದ್ಭಾವನಾ ಶಾಲಾ ಆವರಣದಲ್ಲಿ ಬಹಳ ವಿನೂತನವಾದಂಥ ಕಾರ್ಯಕ್ರಮ. ಅಂದ್ರೆ ಐನೂರ ಒಂದು ಕವಿಗಳಿಂದ ರಾಜ್ಯದಲ್ಲೇ ಒಂದು ದೊಡ್ಡ ದಾಖಲೆ ಇದು. ಐನೂರ ಒಂದು ಕವಿಗಳಿಂದ ನಾವು ಇಪ್ಪತ್ತೊಂದು ನಿಮಿಷದಲ್ಲಿ ಕನ್ನಡ ನಾಡಿನ ಹಿರಿಮೆ ಗರಿಮೆ ಕುರಿತಂತೆ ಕವನವನ್ನು ರಚನೆ ಮಾಡುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಕರುನಾಡ ಕವಿಗಳ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನ್ನುವಂತಹ ಶೀರ್ಷಿಕೆ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈ ನಾಡಿನ ಮಹಾ ಹಿರಿಯ ಚೇತನ ಹಂಸಲೇಖ ಅವರು ಶುಭ ಹಾರೈಸಿದ್ದಾರೆ. ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಶ್ರೀಗಳು ಶುಭ ಹಾರೈಸಿ ನಮ್ಮ ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ವಿಶೇಷವಾಗಿ ಹಾಸ್ಯ ಬ್ರಹ್ಮ ನಮ್ಮ ಗಂಗಾವತಿ ಪ್ರಾಣೇಶ್ ಅವರು, ನರಸಿಂಹ ಜೋಶಿ ಅವರು, ಸುಧಾ ಬುರುಗೂರು ಅವರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಶುಭಾಶಯಗಳನ್ನು ಕೋರಿ ನಮ್ಮ ಕಾರ್ಯಕ್ರಮಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಸಾಕಷ್ಟು ಜನ ಮಠಾಧಿಪತಿಗಳು, ಸಾಕಷ್ಟು ಜನ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಬಹಳ ಬೆನ್ನೆಲುಬಾಗಿ ನಮ್ಮ ಜೊತೆಯಲ್ಲಿ ನಿಂತಿದೆ. ಇದರ ಮೂಲ ಉದ್ದೇಶ ಒಂದೇ, ಈ ಕಲುಷಿತ ಸಮಾಜದಲ್ಲಿ ಉತ್ತಮವಾದಂತಹ ಸಾಹಿತ್ಯದ ಅಭಿರುಚಿಯನ್ನ ವಿದ್ಯಾರ್ಥಿಗಳಲ್ಲಿ ಎಲ್ಲರಲ್ಲೂ ಕೂಡ ಯುವ ಸಮಾಜದಲ್ಲಿ ನಾವು ಜಾಗೃತಿಯನ್ನ ಮೂಡಿಸಬೇಕು, ಒಂದು ಉತ್ತಮವಾದಂತಹ ಸಮಾಜವನ್ನ ಕಟ್ಟಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಯಾವುದೇ ವಯಸ್ಸಿನ ಇತಿಮಿತಿ ಇಲ್ಲ. ಮಕ್ಕಳು, ವಿದ್ಯಾರ್ಥಿಗಳು, ಗುರು ಹಿರಿಯರು, ಪ್ರಾಂಶುಪಾಲರು, ರಿಟೈರ್ಡ್ ಸಬ್ ಇನ್ಸ್ಪೆಕ್ಟರ್ಗಳು, ಟೀಚರ್ಸು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ನಾಡಿಗೆ ಸಂಬಂಧಪಟ್ಟಂತ ಕವನವನ್ನು ಬರೀಲಿಕ್ಕೆ ಆಸಕ್ತಿಯನ್ನು ತೋರಿಸಿ ಭಾಗವಹಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಹೆಮ್ಮೆಯ ಕಾರ್ಯಕ್ರಮ ಅಂತ ಅನಿಸ್ತಾ ಇದೆ. ಇಲ್ಲಿ ಸಾಕಷ್ಟು ವಿಶೇಷವಾದಂತಹ ಪುಸ್ತಕ ಮಳಿಗೆಗಳಿದಾವೆ. ಬಹುಮುಖ್ಯವಾಗಿ ಅಕ್ಕ ಮಹಾದೇವಿ ಭೋಜನಾಲಯ ಅಂತಕ್ಕಂಥ ಒಂದು ಕೌಂಟರ್ಗಳನ್ನ ನಾವು ಮಾಡಿದೀವಿ. ಬಹಳ ವಿಶೇಷವಾಗಿ ನಿತ್ಯೋತ್ಸವ ಕವಿ ಕೆ ಎಸ್ ನಿಸಾರ್ ಅಹಮದ್ ಅವರ ಸಾಂಸ್ಕೃತಿಕ ಕೇಂದ್ರ ಅಂತ ಮಾಡಿದೀವಿ. ಸಂತ ಶಿಶುನಾಳ ಶರೀಫರ ಕವಿ ನೋಂದಣಿ ವಿಭಾಗ ಅಂತ ಮಾಡಿದೀವಿ. ಕನಕದಾಸರ ಮಹಾಮಂಟಪ ಅಂತೇಳಿ ನಿರ್ಮಾಣ ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ಒಂದೇ, ನಮ್ಮ ಸಾಹಿತ್ಯಿಕ ಪರಂಪರೆ, ನಮ್ಮ ದೇಶದ ಏಳಿಗೆಗಾಗಿ, ನಾಡಿನ ಏಳಿಗೆಗಾಗಿ ಶ್ರಮಿಸಿದಂತಹ ಮಹನೀಯರ ಹೆಸರುಗಳನ್ನು ಉಳಿಸ್ಕೊಳಿಸಬೇಕಾದಂತ ಕೆಲಸ ಇವತ್ತಿನ ಯುವ ಸಮಾಜ ಮಾಡಬೇಕಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಕಾವ್ಯವನ್ನು ರಚನೆ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಮನವಿ ಮಾಡ್ತಾ ಇದೆ.